ನಮಸ್ಕಾರ. ನಾವೀಗ ದಕ್ಷಿಣ ಸೋಲಾಪುರ ರಾಜೂರ್ ಈ ಊರಾಗ ಬಂದಿದ್ದೇವೆ ರೀ. ಇಲ್ಲಿ ನಮ್ಮದು ಚಿದಾನಂದ ಬಗಲೆ ಅಂತೇಳಿ ಹಾರ. ಇವ್ರು ನಮ್ಮ ನೆಟ್ಸರ್ಫ್ ಕಂಪ್ನಿದು ಪ್ರಾಡಕ್ಟ್ ವಾಪರಾಸ್ಯಾರ. ಅವ್ರಿಗೆ ಏನೇನು ರಿಸಲ್ಟ್ ಬಂದವು ಏನಿಲ್ಲ ನಾವು ಅವ್ರಿಂತನೇ ಕೇಳಮ್ರಿ. ನಮಸ್ಕಾರ ಬಗಲೆ ಸರ್.
ನಮಸ್ಕಾರ ರೀ.
ನೀವು ನಮ್ಮ ನೆಟ್ಸರ್ಫ್ ಕಂಪ್ನಿ ಪ್ರಾಡಕ್ಟ್ ವಾಪರಾಸಿರಿ.
ಹಾಂ ರೀ.
ನಿಮ್ಗೆ ಏನೇನು ಫರಕ್ ಆಗ್ಯದ ಅದರಿಂದ? ಎಷ್ಟು ಸ್ಪ್ರೇ ಮಾಡಿದ್ರಿ, ಎಷ್ಟು ಸಲ ನೀರಾಗ ಬಿಟ್ರಿ, ಏನದ ನಿಮ್ಮ ತೊಗರಿಗೆ?
ನಾವು ನೋಡ್ರಿ, ಒಮ್ಮ ತಳಗ ಜಮೀನ್ದಾಗ ಡ್ರಿಚಿಂಗ್ ಮಾಡಿದೆವು.
ಹ್ಞೂ.
ಮತ್ತು ಮತ್ತೊಂದು ಎರಡು ಸಲ ಹೂ ಒಂದು ಕಳಿ ಇದ್ದಳ್ಯಾಗ ಒಂದು ಹೂ ಇದ್ದಳ್ಯಾಗ ಎರಡು ಸಾರಿ ಮ್ಯಾಲ ಅಷ್ಟು ಮಿರಿಚೆ ಬಾಯೋನಂಟಿ ಅಂತೇಳಿ ನೀವು ಕೊಟ್ಟದು ಮ್ಯಾಲ ಹೊಡೆದಿದ್ದೆವು.
ಹ್ಞೂ. ಹೌದು ಹೌದು ನಿಮ್ಗೆ.
ಅದ್ರದ್ದು ಇದ್ರದ್ದು ಇದ್ರದ್ದು ಬಕ್ಕಳ ಫರಕ್ ಆಗ್ಯದ.
ಏನು ಫರಕ್ ಆಗ್ಯದ ನಿಮ್ಗೆ?
ಎಲ್ಲ ಕಾಯಿ ಗಿಡ ಒಡೆದವ, ಮುಂದಿನ ಹುಳದ ಪ್ರಮಾಣ ಕಮ್ಮದ, ಗಿಡ ಬಡ್ಡಿ ದಾಂಡಿಗೆ ಆಗ್ಯದ.
ಹ್ಞೂ. ಹ್ಞೂ. ಮತ್ತು ನಿಮ್ದು ಗಿಡದ ಇದು ಸೈಜ್ ಇದು ನೋಡಿದ್ರೆ ಒಂದು ಎರಡು ಗಿಡ ಕೊಯ್ದ್ರೆ ಭೀ ಹಿಂಗೆ ಒಂದು ಮನುಷ್ಯಗೆ ಎತ್ತಲ್ಲ, ಈ ಟೈಪ್ ಗಿಡ ಅದು.
ಹ್ಞೂ.
ಮತ್ತು ಇದು ಬಡ್ಡಿ ಭೀ ಏಕ್ದಮ್ ಅತಿ ಜಾಡ.
ಜಾಡ.
ಹಾಂ. ನೀವು ಹೆಂಗೆ ಇದಕ್ಕೆ ಇದ್ರ ಬದ್ದಲ ಏನು ಸಮಾಧಾನ ಇದ್ರಿ ನೀವು?
ಭರ್ಪೂರ್ ಸಮಾಧಾನ ಇದ್ದೇವೆ.
ನಾವು ಮುಂದಿನ ಶೇತ್ಕರಿ ಏನು ನಿಮ್ದು ಹೇಳೋದು ಇಚ್ಛೆ ಅದು ಮುಂದೆ?
ಮುಂದಿನ ರೈತರು ವಾಪರಾಸ್ಬೇಕಂತೇಳಿ ನಮ್ಮದು ಅಭಿಪ್ರಾಯ ಅದು. ಯಾಕಂದ್ರೆ ರಾಸಾಯನಿಕದಕ್ಕಿಂತ ಇದು ಭಾಳ ಫರಕ್ ಅದ. ಅವರು ಜರ ವಾಪರಾಸ್ರಂದ್ರೆ ಅವ್ರದ್ದು ಹೊಲಗಳು ಭೀ ಚಲೋ ಆತವ, ಸುಧಾರಣೆ ಆತವ.
ಸುಧಾರಣೆ ಆತಾವ.
ಮತ್ತು ತಮ್ಮದು ಬೆಳಿಗ್ಗೆ ರಾಸಾಯನಿಕ ಯಾವಾಗ ಭೀ ತಾಣ ಬೀಳಾರ್ದೆ ಬೆಳೆ ಬರ್ತದೆ.
ಇದಕ್ಕೆ ಬಿಟ್ಟು ಮತ್ತೊಂದು ಬ್ಯಾರೆ ಬೆಳೆಗೆ ಅದಕ್ಕೆ ವಾಪರಾಸಿರಿ ನೀವು?
ನಾವು ಕಬ್ಬಿಗೆ ಭೀ ವಾಪರಾಸಿದ್ವಿ.
ನಿಮ್ಮ ಕಬ್ಬಿಗೆ ಹೆಂಗೆ ಅನಿಸ್ತದೆ ರಿಸಲ್ಟ್?
ಕಬ್ಬಿಂದ ಇದಕ್ಕೆ ಏಕ್ ನಂಬರ್ ಅದು.
ವಾ, ಹೈಟ್.
ಇದ್ರದ್ದು ಹೈಟ್ ಎಟ್ಟದ ರೀ, ಉಂಚಿ ಎಟ್ಟದ? ಜವಳ ಜವಳ ಆಟ್ ನಾವು ಆಟ್ ನಾವು ನಾವು ಫೂಟ್ ಮುಂದದು.
ಆಟ್ ನಾವು. ಹ್ಞೂ.
ವಾ.
ಇದು ಜವಳ ಜವಳ ಎವರೇಜ್ ಎಟ್ಟು ಬೀಳ್ಬೋದು ರೀ?
ಈಗ ಅವರೇಜ್ ಒಂದು 15 ಕ್ವಿಂಟಲ್ ಬೀಳ್ಬೇಕಂತ ಹಿಂಗಾದ ನಮ್ಗೆ.
ಎಕ್ರಿಗೆ ಒಂದು 15 ಕ್ವಿಂಟಲಿಂದ ಎವರೇಜ್ ಬೀಳ್ಬೋದು.
ಹಾಂ.
ಇವು ಪ್ರಾಡಕ್ಟ್ ಜಬರ್ದಸ್ತ್ ಅವು.
ಹಾಂ. ಎಸ್ ಎಂ ವಾಪರಾಸ್ಬೇಕು.
ಪ್ರತ್ಯೇಕ ಒಂದು ಶೇತ್ಕರು ವಾಪರಸ್ಬೇಕು, ಕಂಪಲ್ಸರಿ ವಾಪರಸ್ಬೇಕು.
ಹ್ಞೂ.
ठीक ಅದ ರೀ ಬಗ್ಲೆ ಸರ್, ಧನ್ಯವಾದ ರೀ.